ನಾವು ಕೂತು ಭಗವಂತನ ಪೂಜೆಯನ್ನ ಮಾಡಿದ್ರೆ ಭಗವಂತ ನಿತ್ತು ನೋಡ್ತಾನಂತೆ. ನಾವು ನಿತ್ತು ಭಗವಂತನನ್ನ ಭಜಿಸಿದ್ರೆ ಭಗವಂತ ಕುಣಿತಾ ಕುಣಿತಾ ನೋಡ್ತಾನಂತೆ ಸಂತೋಷದಿಂದ. ಭಗವಂತ ಕುಣಿಯೋದನ್ನು ನೋಡಿ ಭಕ್ತನು ಕುಣಿಲಿಕ್ಕೆ ಶುರು ಮಾಡಿದ್ರೆ ಭಕ್ತನು ಕುಣಿದ, ಭಗವಂತನು ಕುಣಿದ, ಕುಣಿತ ಭಜನೆ ಪ್ರಾರಂಭ ಆಯಿತು ಅಂತ ಹಿರಿಯರ ಮಾತು. ಅದಕ್ಕೆ ಜೀವಂತ ಸಾಕ್ಷಿಯಾಗಿ ಬದುಕಿ ಹೋದಂತವ್ರು ಕುಂಬಾರ ಗುಂಡಯ್ಯ ಅಂತ ಶರಣರು. ಹರಿಯರ ರಗಳಿನಲ್ಲಿ ಬರಿತಾರಲ್ಲ, ಕುಂಬಾರ ಗುಂಡಯ್ಯ ಸಾಮಾನ್ಯ ಮಡಿಕೆ ಮಾಡುವಂತ ವ್ಯಕ್ತಿ. ಅವರಿಗೆ ಓದು ಬರಹ ಗೊತ್ತಿಲ್ಲ, ಅಕ್ಷರ ಗೊತ್ತಿಲ್ಲ, ಗೊತ್ತಿರೋದೊಂದೇ ಕುಂಬಾರ ಗುಂಡಯ್ಯನಿಗೆ ಶಿವನ ಮೇಲಿರುವಂತ ಭಕ್ತಿ. ದಿನ ಮಡಿಕೆ ಮಾಡಬೇಕಾದ್ರೆ ಮಡಿಕೆ ತಟ್ಟುವ ತಾಳಕ್ಕೆ ಶಿವನ ಭಜನೆಯನ್ನ ಹಾಡ್ತಾ ಹಾಡ್ತಾ ಕುಣಿತಿದ್ರು. ನೋಡಿದಂತ ಶಿವನಿಗನಿಸ್ತು, ನನ್ನ ಭಕ್ತ ಕುಂಬಾರ ಗುಂಡಯ್ಯ ದಿನಾ ನನಗೋಸ್ಕರ ಭಜನೆ ಮಾಡ್ತಾನೆ, ಕುಣಿತಾನೆ, ಒಂದು ದಿನ ನಾನು ಹೋಗಿ ಭಕ್ತನ ಭಜನೆಗೆ ಕುಣಿಬೇಕಲ್ಲ, ಶಿವನಿಗೆ ಮನಸ್ಸಾಯ್ತು. ಕುಂಬಾರ ಗುಂಡೆನ ಹೊಸ ನೃತ್ಯಂ ನೋಡುತ್ತ ಶಿವನನ್ ಮುಟ್ಟಿತು ಸತ್ಯಂ, ಒಳಗಾಡಿದನನು ತಮ್ ದಿನನೆನು ತಮ್ ಎಳೆಯರೆಯಲು ಹೊರಗಾಡುವನನು ತಮ್. ಇಷ್ಟು ದಿನ ಮನಸ್ಸಿನ ಒಳಗೆ ಆನಂದಿಸಿದ್ದೀನಿ ಭಕ್ತನ ಭಜನೆ ಕೇಳಿ, ಇವತ್ತು ಹೊರಗೆ ಬಂದು ಜಗತ್ತೇ ಕಣ್ ತುಂಬಿಸಿಕೊಳ್ಳಂತೆ ಭಕ್ತನ ಭಜನೆಗೆ ನಾನೇ ನೃತ್ಯ ಮಾಡ್ತೀನಿ. ಶಿವ ಧರೆಗಿಳಿದು ಬಂದ್ರು. ಆದ್ರೆ ಶಿವ ನೃತ್ಯ ಮಾಡ್ಬೇಕಂದ್ರೆ ಇಷ್ಟು ರಂಗವೇದಿಕೆ ಸಾಲೋದಿಲ್ವಲ್ಲ. ಶಿವ ತಾನೇ ರಂಗವೇದಿಕೆಯನ್ನು ಸೃಷ್ಟಿ ಮಾಡ್ಕೊಳ್ತಾರೆ. ತನ್ನ ಒಂದು ಕಾಲಿನಿಂದ ಪಾತಾಳವನ್ನು ತುಳಿದು ಮತ್ತೊಂದು ಕಾಲಿನಿಂದ ಬ್ರಹ್ಮಾಂಡವನ್ನೆತ್ತಿ ಅಖಂಡವಾದಂತೆ ವಿರಾಟ ಸ್ವರೂಪ ರಂಗವೇದಿಕೆ ಸೃಷ್ಟಿ ಮಾಡಿ ಆ ರಂಗಭೂಮಿನಲ್ಲಿ ಭಕ್ತನ ಭಜನೆಗೆ ಶಿವನೇ ನೃತ್ಯ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಹೇಗಿತ್ತು ಆ ಶಿವನ ತಾಂಡವ? ಹರಿಯರ ರಗಳೆ ಬರೀತಾರೆ ಕುಂಬಾರ ಗುಂಡೆನ ರಗಳೆ. ದಶಭುಜಮಂ ದಿಕ್ತಟದೋಳ್ ಪಸರಿಸಿ ಎಸೆವ ಕರಂಗಳನೆತ್ತಲ್ ನೇಮಿಸಿ ಒಂದು ಪದಂ ಪಾತಾಳವನುತ್ತಿ ಒಂದು ಪದಂ ಬ್ರಹ್ಮಾಂಡವನೆತ್ತಿ ಜಡೆಗಳ ಬೆಂಬಿಳಿ ಬಿಡಿದಾಡುತ್ತರೆ ಮುಡಿಯೊಳು ಸುರುಣದಿ ತುಳುಕಾಡುತ್ತರೆ ಕಡು ಚಲ್ವಳಗಂ ಕುಣಿದಾಡುತ್ತರೆ ಮಿಸುಳುಗ ಡಮರುಗ ಡಂಡಂಢಳಿರಣಿ ತಿಸುಳದಿ ಹರಿಯವ ತಾರಂ ತಿರ್ರನೆ ತಿರುಗುತ್ತಿರೆ ಹೈಗಳ್ಳಡಿಯತ್ತಲ್ ಕರಿಯ ತೊಲ್ಲವಂಬು ಹರಿಸಲ್ ಸರಸಜ ಭವನ ಶಿರಂ ಬೊಬ್ಬಿಡುತ್ತಿರೆ ಸುರರ ಶಿರೋಮಾಲೆಗುಳುಳುತ್ತಿರೆ ಪೊಂಗೆಜ್ಜೆಗಳ ರವಂಗಲು ಘಲುಕೆನೆ ತೊಂಗಳ ಗಂಟೆಡನಂ ಡಂಢಳಿರನೆ ಆಡಿದ ನಾಡಿದ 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 ನಾ ಹಾ ಶಂಕರ ಆಡಿದ ನಾ ಗುಂಡನ ಮುಂದೀಶ್ವರ ಅಂತ ಹರಿಯರು ಕುಂಬಾರು ಗುಂಡೆನ ರಗಳನ್ನು ಬರೆದು ವಿವರಿಸ್ತಾರಲ್ಲ. ಭಕ್ತ ಹಾಡುವಂತ ಭಜನೆಗಿರುವ ಸಾಮರ್ಥ್ಯ ಅದು. ಮನಸ್ಸು ಮಾಡಿದ್ರೆ ಭಗವಂತನನ್ನೇ ಧರೆಗಿಳಿಸಿ ತಂದು ನೃತ್ಯ ಮಾಡಿಸಬಲ್ಲದು. ಆ ಸಾಮರ್ಥ್ಯ ನಮ್ಮ ಮಕ್ಕಳು ಹಾಡುವಂತ ಭಜನೆಗಳಿಗಿದೆ. ಆ ಭಜನೆ ಮಕ್ಕಳ ಬಾಯಿಗಳಿಂದ ಬರಲಿ, ಕಂಸಾಳೆಗಳ ಸದ್ದುಗಳು ಮನೆ ಮಕ್ಕಳ ಕೈಗಳಿಂದ ಹೊರಡಲಿ, ದೇವಸ್ಥಾನಗಳಲ್ಲಿ ಕೂತು ಆ ಧರ್ಮ ಸಂಸ್ಕಾರದ ಸುದೆ ಮತ್ತೊಮ್ಮೆ ಹರಿಯುವಂತಾಗಲಿ ಅಂತ ನಮ್ಮಲ್ಲಿ ಪ್ರಾರ್ಥಿಸ್ಕೊಳ್ತಾ ಕೊನೆಗೊಂದು ಮಾತು ನನ್ನ ನೆಚ್ಚಿನ ಬಂಧುಗಳೇ, ನಮ್ಮ ಧರ್ಮ ರಕ್ಷಣೆಗಿರೋದು ಇದೊಂದೇ ಮಾರ್ಗ, ಧರ್ಮ ಸಂಸ್ಕಾರದ ಜಾಗೃತಿ ಮನೆ ಮನೆ ಮಕ್ಕಳಲ್ಲಿ. ಇದು ಪರಶುರಾಮರು ಕೊಟ್ಟಂತ ಆದರ್ಶ. ಅಗ್ರಸ್ಥೋ ಚತುರ್ವೇದ ಪೃಷ್ಠತಂ ಶರಂ ಧನು ಇದಂ ಬ್ರಹ್ಮಮಿದಂ ಕ್ಷಾತ್ರಂ ಶಾಪಾದಪಿ ಶರಾದಪಿ. ಅರ್ಥಾತ್ ಮಸ್ತಕದಲ್ಲಿ ಚತುರ್ವೇದಗಳ ಜ್ಞಾನಗಳು ತುಂಬಿದ್ದಾವೆ, ಬೆನ್ನಿನಲ್ಲಿ ಬಾಣಗಳ ಬತ್ತಳಿಕೆಗಳು ತುಂಬಿದ್ದಾವೆ. ವೈಚಾರಿಕವಾಗಿ ಯುದ್ಧ ಮಾಡ್ಲಿಕ್ಕೆ ಬರ್ತೀರಾ ಬನ್ನಿ, ಬ್ರಹ್ಮ ತೇಜಸ್ಸಿನಿಂದ ಎದುರಿಸ್ತೀವಿ. ನೇರ ನೇರ ನಿಂತು ಯುದ್ಧ ಮಾಡ್ಲಿಕ್ಕೆ ಬರ್ತೀರಾ ಬನ್ನಿ, ಕ್ಷಾತ್ರ ತೇಜಸ್ಸಿನಿಂದ ಎದುರಿಸ್ತೀವಿ. ಶಾಪಾದಪಿ ಶರಾದಪಿ, ಯಾವ ರೀತಿ ಬಂದರೂ ರಾಷ್ಟ್ರ ಧರ್ಮ ರಕ್ಷಣೆಗೆ ನಾವು ಸಿದ್ಧ ಅಂತ ಪರಶುರಾಮರು ಕೊಟ್ಟ ಆದರ್ಶ ಅದು ಮತ್ತೊಮ್ಮೆ ಕಣ್ತುಂಬಿಸ್ಕೊಳ್ಳುವಂತ ಅವಕಾಶ ಈಗ ಬಂದಿದೆ. ನಮ್ಮ ಸೌಭಾಗ್ಯ, ನಮ್ಮ ಸುಕೃತಿ, ನಾವು ಕಣ್ತುಂಬಿಸ್ಕೊಳ್ತಿದ್ದೀವಿ. ನೇರ ನೇರ ನಿಂತು ಯುದ್ಧ ಮಾಡ್ಲಿಕ್ಕೆ ಬಂದ್ರೆ ಯಾವ ರೀತಿ ಕ್ಷಾತ್ರ ತೇಜಸ್ಸಿನೊಂದಿಗೆ ನಮ್ಮ ರಾಷ್ಟ್ರದ ರಕ್ಷಣೆ ಮಾಡ್ಕೊಳ್ತಿದ್ದಾರೆ ನಮ್ಮ ಸೈನಿಕರು ನೋಡಿದ್ವಲ್ಲ.
ಕೆಲವೇ ಸಮಯದ ಹಿಂದೆ ದುರಾದೃಷ್ಟವಶಾತ್ ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಅಮಾಯಕ ಹಿಂದೂಗಳ ನರಮೇಧಗಳಾದಾಗ ಪಾಕಿಸ್ತಾನಕ್ಕೆ ಚೆನ್ನಾಗಿ ಗೊತ್ತಿತ್ತು. ಉರಿ ಸೆಕ್ಟರ್ ಮೇಲೆ ದಾಳಿ ಆದಾಗ ಭಾರತ ನಮ್ಮ ಮೇಲೆ ಸರ್ಜಿಕಲ್ ಸ್ಟ್ರೈಕ್ ಮಾಡಿದೆ. ಪುಲ್ವಾಮಾದಲ್ಲಿ ದಾಳಿ ಆದಾಗ ಭಾರತ ನಮ್ಮ ಮೇಲೆ ಏರ್ ಸ್ಟ್ರೈಕ್ ಮಾಡಿದೆ. ಇವತ್ತು ಪೆಹಲ್ಗಾಮ್ನಲ್ಲಿ ಕಾಶ್ಮೀರದಲ್ಲಿ ದಾಳಿ ಆಗಿದೆ, ಭಾರತ ಮತ್ತೆ ನಮ್ಮ ವಿರುದ್ಧ ಯುದ್ಧಕ್ಕೆ ನಿಲ್ಲುತ್ತೆ. ಪಾಕಿಸ್ತಾನಕ್ಕೆ ಚೆನ್ನಾಗಿ ಗೊತ್ತಿತ್ತು. ಅದಕ್ಕಂತಲೇ ಪಾಕಿಸ್ತಾನ ಯುದ್ಧಕ್ಕೂ ಸಜ್ಜಾಗಿ ಬಂತು. ಅಮೆರಿಕದಿಂದ ಫೈಟರ್ ಜೆಟ್ಗಳನ್ನು ಪಾಕಿಸ್ತಾನ ತರಿಸ್ಕೊಳ್ತು, ಟರ್ಕಿಯಿಂದ ಸೂಸೈಡ್ ಡ್ರೋನ್ಸ್ಗಳನ್ನು ಪಾಕಿಸ್ತಾನ ತರಿಸ್ಕೊಳ್ತು, ಸ್ವೀಡಿಶ್ ಮಾಡಿದಂತೆ A W S S defence ಸಿಸ್ಟಮ್ನೊಂದಿಗೆ ಪಾಕಿಸ್ತಾನ ಯುದ್ಧಕ್ಕೆ ಸಜ್ಜಾಗಿ ಬಂತು. ನಮ್ಮ ಭಾರತದ ಸೈನಿಕರು ರಣಾಂಗಣಕ್ಕಿಳಿದ್ರು. ಇಳಿದವರು ತಾಯಿ ಹಣೆ ಮೇಲೆ ಹೊತ್ತಿರುವಂತ ಸಿಂಧೂರಕ್ಕೆ ಕಳಂಕ ಬಂದಾಗ ಅದಕ್ಕೆ ನ್ಯಾಯ ಒದಗಿಸಲಿಕ್ಕೆ ನಾರಿ ಶಕ್ತಿ, ಧೀಶಕ್ತಿ, ಮಾತೃಶಕ್ತಿ, ಹೆಣ್ಣು ಮಕ್ಕಳೇ ಮುಂದೆ ಬರಬೇಕು ಅಂತ ಸೋಫಿಯಾ ಕುರೇಶಿ, ವ್ಯೋಮಿಕಾ ಸಿಂಗ್ ಅಂತ ಹೆಣ್ಣು ಮಕ್ಕಳು ಮುಂದೆ ಬಂದರು. ಆಪರೇಷನ್ ಸಿಂಧೂರವನ್ನ ಮುಂದುವರಿಸಿದ್ರು. ನಮ್ಮ ಸೈನಿಕರು ಶಸ್ತ್ರಾಸ್ತ್ರಗಳನ್ನ ತಂದ್ರು ಯುದ್ಧಕ್ಕೆ. ಆದ್ರೆ ಪಾಕಿಸ್ತಾನದಂತೆ ಯಾವುದು ಅಮೆರಿಕ, ಯಾವುದೋ ಟರ್ಕಿ ಮುಂದೆ ಕೈ ಚಾಚಿ ಭಿಕ್ಷೆ ಬೇಡಿ ತಂದಂತ ಶಸ್ತ್ರಾಸ್ತ್ರಗಳೆಲ್ಲ ನಮ್ಮವು. ನಮ್ಮ ಭಾರತದ ಸೈನಿಕರು ಸ್ವಾಭಿಮಾನದೊಂದಿಗೆ ರಷ್ಯಾದ ಜೊತೆ ಹೆಗಲಿಗೆ ಹೆಗಲು ಕೊಟ್ಟ ತಯಾರು ಮಾಡಿಸಿ ಇಂಪೋರ್ಟ್ ಮಾಡಿಸಿಕೊಂಡಂತ S four hundred defence system ಜೊತೆಗೆ ಭಾರತದ ಸೈನಿಕರು ಯುದ್ಧಕ್ಕಿಳಿದ್ರು. ಇದಕ್ಕಿಂತ ಹೆಮ್ಮೆ ವಿಚಾರ, ಆಕಾಶ್ ತೀರ್ ಏರ್ ಡಿಫೆನ್ಸ್ ಸಿಸ್ಟಮ್ ಜೊತೆಗೆ ಭಾರತದ ಸೈನಿಕರು ಯುದ್ಧಕ್ಕೆ ಬಂದರು. ಆಕಾಶ್ ತೀರ್ ಏರ್ ಡಿಫೆನ್ಸ್ ಸಿಸ್ಟಮ್ ಬೇರೆ ಯಾವ ದೇಶದಿಂದಲೂ ತರಿಸ್ಕೊಂಡಂತ ಇಂಪೋರ್ಟ್ ಮಾಡಿಸಿಕೊಂಡಂತ ಡಿಫೆನ್ಸ್ ಸಿಸ್ಟಮ್ ಅಲ್ಲ, ಬದಲಿಗೆ hundred percent make in India material ಇಂದ ಹಿಡಿದು ಲೇಬರ್ವರೆಗೂ ಸಂಪೂರ್ಣ ಭಾರತದಲ್ಲೇ ನಿರ್ಮಾಣವಾದಂತ ಇಂಡಿಜಿನಿಯಸ್ ಏರ್ ಡಿಫೆನ್ಸ್ ಸಿಸ್ಟಮ್. ನಮ್ಮ ಸೈನಿಕರ ಹತ್ರ ಡಿ ಫೋರ್ ಡಿಫೆನ್ಸ್ ಸಿಸ್ಟಮ್ಗಳಿದ್ವು, ಸಮರ್ ಡಿಫೆನ್ಸ್ ಸಿಸ್ಟಮ್ಗಳಿದ್ವು. ನಮ್ಮ ಭಾರತದ ಸೈನಿಕರ ಹತ್ರ ರಫೇಲ್ ಫೈಟರ್ ಜೆಟ್ಗಳಿದ್ವು ವಿತ್ ಸ್ಕ್ಯಾಲ್ಪ್ ಮಿಸೈಲ್ ಲೋಡೆಡ್. ನಮ್ಮ ಹತ್ರ Sukhoi thirty M K fighter ಜೆಟ್ಗಳಿದ್ವು with BrahMos missile loaded. ನಮ್ಮ ಹತ್ರ ನಾಗಾಸ್ತ್ರ ಒನ್ ಸೂಸೈಡ್ ಡ್ರೋನ್ಗಳಿದ್ವು, hundred percent make in India. ನಮ್ಮ ಹತ್ರ ಇಸ್ರೇಲ್ನಿಂದ ಇಂಪೋರ್ಟ್ ಮಾಡಿಸಿಕೊಂಡಂತ ಅರಬ್ ಡ್ರೋನ್ಗಳಿದ್ವು, ಜಪಾನ್ನಿಂದ ಇಂಪೋರ್ಟ್ ಮಾಡಿಸಿಕೊಂಡಂತ ಕಾಮಿಕಾಜೆ ಡ್ರೋನ್ಗಳಿದ್ವು. ಸ್ಕೈ ಸ್ಟ್ರೈಕರ್ ಸೂಸೈಡ್ ಡ್ರೋನ್ಗಳು ನಮ್ಮ ಸೈನಿಕರ ಹತ್ರ ಇದ್ವು. ಸ್ಕೈ ಸ್ಟ್ರೈಕರ್ ಡ್ರೋನ್ಗಳು hundred percent make in India, ಅದರಲ್ಲೂ ಮೇಡ್ ಇನ್ ಕರ್ನಾಟಕ, ನಮ್ಮ ಕರ್ನಾಟಕದಲ್ಲೇ ತಯಾರಾಗಿ ಹೋದಂತ ಸುಸೈಡ್ ಡ್ರೋನ್ಗಳು. ನಮ್ಮ ಸೈನಿಕರು ಇಡೀ ಆಪರೇಷನ್ ಸಂದರ್ಭದಲ್ಲಿ ಇಸ್ರೋದಿಂದ ಲೈವ್ ಕೋಆರ್ಡಿನೇಷನ್ ತಗೊಳ್ತಿದ್ರು. I N S Vikrant ಜೊತೆ ಮೂವತ್ತಾರಕ್ಕೂ ಹೆಚ್ಚು ಯುದ್ಧ ಹಡಗುಗಳು ವಿತ್ ಬ್ರಹ್ಮೋಸ್ ಮಿಸೈಲ್ ಲೋಡೆಡ್ ನಾರ್ದನ್ ಅರೇಬಿಯಾ ಸೀನ ಪ್ಯಾಟ್ರೋಲಿಂಗ್ ಮಾಡ್ತಿದ್ವು. ರಣಾಂಗಣಕ್ಕಿಳಿದಂತ ಭಾರತದ ಸೈನಿಕರು ಒಂದೇ ಒಂದು ಹೊಡೆತಕ್ಕೆ ಪಾಕಿಸ್ತಾನ ಅಮೆರಿಕದಿಂದ ತಂದ ಜೆ ಸಿಕ್ಸ್ಟೀನ್ ಫೈಟರ್ ಜೆಟ್ಗಳನ್ನು ಹೊಡೆದುರುಳಿಸಿದ್ರು. J seventeen A Thunder fighter ಜೆಟ್ಗಳನ್ನು ಭಾರತದ ಸೈನಿಕರು ಒಂದೇ ಒಂದು ಹೊಡೆತಕ್ಕೆ ಹೊಡೆದುರುಳಿಸಿದ್ರು. ಟರ್ಕಿ ಸೂಸೈಡ್ ಡ್ರೋನ್ಸ್ಗಳನ್ನು ಭಾರತದ ಸೈನಿಕರು ಭಸ್ಮಗೊಳಿಸಿದ್ರು. ಸ್ವೀಡಿಶ್ ಮಾಡಿದಂತೆ A W S A Saab two thousand defence system ಅನ್ನು ಭಾರತದ ಸೈನಿಕರು ಭಗ್ನಗೊಳಿಸಿದ್ರು. ಅವತ್ತು ಪಾಕಿಸ್ತಾನದ ಒಂದೇ ಒಂದು ಡಿಫೆನ್ಸ್ ಸಿಸ್ಟಮ್ ಕೆಲಸ ಮಾಡಲಿಲ್ಲ, ಪಾಕಿಸ್ತಾನದ ಒಂದೇ ಒಂದು ರಡಾರ್ ಸಿಸ್ಟಮ್ ರೆಸ್ಪಾಂಡ್ ಮಾಡಲಿಲ್ಲ. ನಮ್ಮ ಭಾರತದ ಸೈನಿಕರು ಇಡೀ ಆಪರೇಷನ್ ಸಿಂಧೂರವನ್ನ ಮುಂದುವರಿಸಿದ್ರು. ಇಪ್ಪತ್ತೈದು ನಿಮಿಷ ಒಂಬತ್ತು ಟೆರರ್ ಕ್ಯಾಂಪ್ಸ್ಗಳ ಮೇಲೆ ದಾಳಿ, ಎಪ್ಪತ್ತಕ್ಕೂ ಹೆಚ್ಚು ಜನ ಭಯೋತ್ಪಾದಕರ ಸಂಹಾರವನ್ನು ಮಾಡಿ ಭಾರತದ ಸೈನಿಕರು ತೋರಿಸ್ಕೊಟ್ರು. ಭಾರತ ಮಲಗಿದ್ರೆ ಮಾತ್ರ ಕುಂಭಕರ್ಣ, ಎದ್ರೆ ವೀರಭದ್ರ ಅನ್ನೋದನ್ನ ಜಗತ್ತಿಗೆ ಸಾಬೀತುಪಡಿಸುವಂತ ಕೆಲಸವನ್ನ ಭಾರತದ ಸೈನಿಕರು ಮಾಡಿ ತೋರಿಸಿದ್ರಲ್ಲ. ಕ್ಷಾತ್ರ ತೇಜಸ್ಸಿನೊಂದಿಗೆ ರಾಷ್ಟ್ರ ರಕ್ಷಣೆ ನಮ್ಮ ಸೈನಿಕರು ಮಾಡ್ಕೊಳ್ತಿದ್ದಾರೆ. ಉಳಿದ ಕೆಲಸ ಯಾವುದು? ಗಡಿ ಒಳಗಿರುವಂತ ನಾವುಗಳು ಬ್ರಹ್ಮ ತೇಜಸ್ಸಿನಿಂದ ಧರ್ಮ ರಕ್ಷಣೆ ಮಾಡಿಕೊಂಡ್ರೆ ಸಾಕು. ಅರ್ಥಾತ್ ನಮ್ಮ ಮೇಲಾಗುವಂತ ದಾಳಿ ವೈಚಾರಿಕ ದಾಳಿಗಳು, ವಿಶೇಷತಃ ನಮ್ಮ ಮನೆ ಮಕ್ಕಳ ಮೇಲೆ. ನಮ್ಮ ಮಕ್ಕಳಿಗೆ ಬಂದು ಪ್ರಶ್ನೆ ಮಾಡ್ತಾರೆ, ನೀವ್ಯಾಕೆ ಗೋಪೂಜೆ ಮಾಡ್ತೀರಾ? ನಿಮ್ಮ ಗಣೇಶನಿಗೆ ಏನಕ್ಕೆ ಆನೆ ಮುಖ, ನಿಮ್ಮ ಹನುಮಂತನಿಗೆ ಏನಕ್ಕೆ ಕಪಿ ಮುಖ, ಹನುಮಂತನ ರಾಮಭಕ್ತ ಅಂತ ಕರೀತೀರಾ, ರಾಮರಿದ್ರು ಅನ್ನೋದಕ್ಕೆ ನಿಮ್ಮ ಹತ್ರ ಏನು ಸಾಕ್ಷಿ? ಇವೆಲ್ಲ ಕಾಲ್ಪನಿಕ ಅಲ್ವಾ? ದುರಾದೃಷ್ಟವಶಾತ್ ಇದು ಮುಂದೆ ಬರುವ ಪ್ರಶ್ನೆ ಅಲ್ಲ ನನ್ನ ನೆಚ್ಚಿನ ಬಂಧುಗಳೇ, ಈಗಾಗಲೇ ಹುಟ್ಕೊಂಡಿರುವಂತ ಪ್ರಶ್ನೆ. ಈ ಪ್ರಶ್ನೆ ಮಾಡೋರು ಯಾರು? ಸಾಮಾನ್ಯರ? ಕೋರ್ಟ್ನಲ್ಲಿ ನಿಂತು ಕಪಿಲ್ ಸಿಬ್ಬಲ್ ಎಂಬ ವಕೀಲರು ಪ್ರಶ್ನೆ ಮಾಡ್ತಾರೆ, ಶ್ರೀರಾಮಚಂದ್ರ ಇಲ್ಲೇ ಹುಟ್ಟಿದ್ರು ಅನ್ನೋದಕ್ಕೆ ರಾಮ ಜನ್ಮಭೂಮಿ ಪರವಾಗಿ ಕೊಡ್ಲಿಕ್ಕೆ ನಿಮ್ಮ ಹತ್ರ ಏನ ಸಾಕ್ಷಿ, ಏನ್ ಪುರಾವೆ? A question that was asked in the Supreme Court of India during the judgment of Ram Janmabhoomi case. What gives us a guarantee that these questions might not come to our house in the next days? ಮುಂದಿನ ದಿನಗಳಲ್ಲಿ ಕೋರ್ಟ್ನಲ್ಲಿ ಮಾಡಿದಂಥ ಈ ಪ್ರಶ್ನೆ ನಮ್ಮ ಮನೆ ಬಾಗಿಲವರೆಗೂ ಬರೋದಿಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ? ಈ ಬುದ್ಧಿಯೇ ಜೀವನ ಅಂತ ಅನ್ಕೊಂಡಿರುವಂತ ಬುದ್ಧಿಜೀವಿಗಳು ಮುಂದೊಂದಿನ ನಮ್ಮ ಮನೆ ಬಾಗಿಲವರೆಗೂ ಬರ್ತಾರೆ, ನಮ್ಮ ಮಕ್ಕಳ ಮುಂದೆ ನಿಂತು ಕೇಳ್ತಾರೆ, ರಾಮರಿಲ್ಲೇ ಹುಟ್ಟಿದ್ರು ಅನ್ನೋದಕ್ಕೆ ರಾಮ ಜನ್ಮಭೂಮಿ ಪರವಾಗಿ ನಿಮ್ಮ ಹತ್ರ ಏನು ಸಾಕ್ಷಿ? ಮುಂದೊಂದು ದಿನ ರಾಮರ ಅಸ್ತಿತ್ವಕ್ಕೆ ಪ್ರಶ್ನೆ ಚಿಹ್ನೆ ಬಂದಾಗ ಮನೆಯ ಒಂದೊಂದು ಹಿಂದೂ ಮಗುವಿನಲ್ಲೂ ಎಷ್ಟು ಧರ್ಮದ ಪರವಾಗಿ ವೈಚಾರಿಕ ಜಾಗೃತಿ ನಾವು ಮೂಡಿಸಿರ್ಬೇಕಂದ್ರೆ ಮನೆಯ ಒಂದೊಂದು ಹಿಂದೂ ಮಗು ಎದೆಬ್ಬಿಸ್ಕೊಂಡು ಎದೆ ತಟ್ಕೊಂಡು ಉತ್ತರ ಕೊಡಬೇಕು. ಶ್ರೀರಾಮಚಂದ್ರರ ಅಸ್ತಿತ್ವಕ್ಕೆ ಮಾತ್ರ ಅಲ್ಲಪ್ಪ, ಬೇಕಾದ್ರೆ ಇಡೀ ಶ್ರೀರಾಮಚಂದ್ರರ ವಂಶವೃಕ್ಷದ ಅಸ್ತಿತ್ವಕ್ಕೆ ನಾನು ಸಾಕ್ಷಿಯನ್ನು ಕೊಡಬಲ್ಲೆ. ನಮ್ಮ ಮಕ್ಕಳ ಬಾಯಿಂದ ಬರಬೇಕಾದಂಥ ಉತ್ತರ ಭಗವಂತನ ಸೋಮೇಶ್ವರನ ಕೃಪಾಶೀರ್ವಾದದಿಂದ ಮೊದಲಿಗೆ ಬಂದದ್ದು ಶ್ರೀಹರಿ, ಶ್ರೀಹರಿಯ ಮಗ ಬ್ರಹ್ಮ, ಬ್ರಹ್ಮನ ಮಗ ಮರೀಚಿ, ಮರೀಚಿ ಮಗ ಕಶ್ಯಪ, ಕಶ್ಯಪನ ಮಗ ಸೂರ್ಯ, ಸೂರ್ಯನ ಮಗ ಮನು, ಮನುವಿನ ಮಗ ಇಕ್ಷ್ವಾಕು, ಇಕ್ಷ್ವಾಕುವಿನ ಮಗ ಕುಕ್ಷಿ, ಕುಕ್ಷಿ ಮಗ ವಿಕುಕ್ಷಿ, ವಿಕುಕ್ಷಿ ಮಗ ಬಾಣ, ಬಾಣನ ಮಗ ಅನರಾರಣ್ಯ, ಅನರಾರಣ್ಯನ ಮಗ ಮೃದು, ಮೃದುವಿನ ಮಗ ತ್ರಿಶಂಕು, ತ್ರಿಶಂಕುವಿನ ಮಗ ದುಂಡುಮಾರ, ದುಂಡುಮಾರನ ಮಗ ಮಾಂಧಾತ, ಮಾಂಧಾತನ ಮಗ ಸುಸಂಧಿ, ಸುಸಂಧಿಯ ಮಗ ಧ್ರುವಸಂಧಿ, ಧ್ರುವಸಂಧಿಯ ಮಗ ಭರತ, ಭರತನ ಮಗ ಅಶೀತ, ಅಶೀತನ ಮಗ ಸಗರ, ಸಗರನ ಮಗ ಅಸಮಂಜಸ, ಅಸಮಂಜಸನ ಮಗ ಅಂಶುಮಂತ, ಅಂಶುಮಂತನ ಮಗ ದಿಲೀಪ, ದಿಲೀಪನ ಮಗ ಭಗೀರಥ, ಭಗೀರಥನ ಮಗ ಕುಕುತ್ಸು, ಕುಕುತ್ಸುವಿನ ಮಗ ರಘು, ರಘುವಿನ ಮಗ ಪ್ರವೃದ್ಧ, ಪ್ರವೃದ್ಧನ ಮಗ ಶಶಂಕು, ಶಶಂಕುವಿನ ಮಗ ಸುದರ್ಶನ, ಸುದರ್ಶನ ಮಗ ಅಗ್ನಿವರ್ಣ, ಅಗ್ನಿವರ್ಣನ ಮಗ ಶೀಘ್ರವೇದ, ಶೀಘ್ರವೇದನ ಮಗ ಮರು, ಮರುವಿನ ಮಗ ಪ್ರಶೀಶಕ, ಪ್ರಶೀಶಕನ ಮಗ ಅಂಬರೀಷ, ಅಂಬರೀಷನ ಮಗ ನಘೂಷ, ನಘೂಷನ ಮಗ ಯಾತಿ, ಯಾತಿಯ ಮಗ ನಾಭಾಗ, ನಾಭಾಗನ ಮಗ ಅಜ, ಅಜನ ಮಗ ದಶರಥ, ದಶರಥನ ಮಗನೇ ರಘುವಂಶದ ರಾಘವ ಪ್ರಭು ಶ್ರೀರಾಮಚಂದ್ರರು ಅಂತ ಹೇಳುವ ಮಟ್ಟಕ್ಕೆ ಮನೆ ಮನೆಯ ಒಂದೊಂದು ಮಗುವಿನಲ್ಲೂ ಇಷ್ಟು ಜಾಗೃತಿ ನಮ್ಮ ಮನೆ ಪೋಷಕರು ತಂದ್ರೆ ಸಾಕು ನನ್ನ ನೆಚ್ಚಿನ ಬಂಧುಗಳೇ, ಧರ್ಮ ರಕ್ಷಣೆ ಆಯ್ತಂತರ್ಥ, ಪರಂಪರೆ ಉಳಿವಾಯ್ತಂತ, ರಾಷ್ಟ್ರದ ಹಿರಿಮೆ ಸುಭದ್ರವಾಯ್ತಂತರ್ಥ. ಇಷ್ಟೇ ನಮ್ಮ ಜವಾಬ್ದಾರಿ, ಇದನ್ನ ಪಾಲಿಸೋಣ. ಮತ್ತು ಹೆಮ್ಮೆ ವಿಚಾರ, ನಾಳೆ ಪಥಸಂಚಲನ ಇದೆ. ಗಣವೇಶದೊಂದಿಗೆ ಸಾವಿರಾರು ಜನ ಸಂಘದ ಕಾರ್ಯಕರ್ತರು ಗಣವೇಶವನ್ನು ತೊಟ್ಟು ಪಥಸಂಚಲನಕ್ಕೆ ಬರ್ತಿದ್ದಾರೆ. ನೂರು ವರ್ಷ ಇವತ್ತು ಸಂಘಕ್ಕೆ ತುಂಬುವಂತ ಕಾಲಘಟ್ಟದಲ್ಲಿ ನಾವು ನಿಂತಿದ್ದೀವಿ. ನೂರು ವರ್ಷಗಳ ಕಾಲ ಧರ್ಮದ ಕೆಲಸವನ್ನ ಮಾಡ್ತಿರುವಂತ ಯಾರೇ ಇರಲಿ, ಅದು ಗೋಶಾಲೆಯನ್ನು ನಡೆಸ್ತಿರುವಂತ ಅಣ್ಣಂದಿರು ಇರಲಿ, ದೇವಸ್ಥಾನದ ಕೆಲಸವನ್ನು ನೋಡ್ಕೊಂತಿರುವಂತ ಅಣ್ಣಂದಿರು ಇರಲಿ, ದೇವಸ್ಥಾನದ ಹೊರಗೆ ನಿಂತು ನಮ್ಮ ಮನೆ ಮುಂದಿರುವಂತ ತುಳಸಿ ಕಟ್ಟೆ ರಕ್ಷಣೆಗೆ, ಆ ಗೋಮಾತೆ ರಕ್ಷಣೆಗೆ, ನಮ್ಮ ಮನೆ ಹೆಣ್ಣು ಮಕ್ಕಳ ರಕ್ಷಣೆಗೆ ತಮ್ಮ ಇಡೀ ಯೌವನವನ್ನು ಸಮರ್ಪಿಸಿರುವಂತ ನಮ್ಮ ಕಾರ್ಯಕರ್ತರಲ್ಲಿ ಅವರೆಲ್ಲರೂ ಕೂಡ ಇದು ಸುಲಭದ ಹಾದಿ ಅಂತ ಬಂದವರಲ್ಲ, ಇದರಿಂದ ನನಗೆ ಹೆಸರು ಸಿಗುತ್ತೆ ಅಂತ ಬಂದವರಲ್ಲ, ಇದರಿಂದ ನನಗೆ ಏನೋ ಜೀವನದಲ್ಲಿ ವೈಯಕ್ತಿಕ ಲಾಭ ಆಗುತ್ತೆ ಅಂತ ಬಂದವರಲ್ಲ. ಎಲ್ಲರಿಗೂ ಗೊತ್ತು ಇದು ಕಷ್ಟದ ಹಾದಿ. ಮುಂದೊಂದು ದಿನ ನಾನು ಧರ್ಮದ ಪರವಾಗಿ ನಿಂತಾಗ ನನ್ನ ಪರವಾಗಿ ಜನ ನಿಲ್ತಾರ ಇಂತ ಇಲ್ವಾ ಅನ್ನೋದು ಕೂಡ ನಮಗೆ ಗೊತ್ತಿಲ್ಲ.